ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಭಿವೃದ್ಧಿಗೊಂಡ ಗೋಣಿಕೊಪ್ಪಲು ಹಾಗೂ ಹಾತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜ್ಯೂಸ್ ಫ್ಯಾಕ್ಟರಿ ರಸ್ತೆಯನ್ನ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಗ್ರಾಮೀಣ ಅಭಿವೃದ್ಧಿ ಇಲಾಖೆ ವತಿಯಿಂದ ರಸ್ತೆ ಕಾಮಗಾರಿಗೆ ಮೂವತ್ತು ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, ನೂರ ಅರವತ್ತು ಮೀಟರ್ನಷ್ಟು ಕಾಂಕ್ರೀಟ್ ರಸ್ತೆ ಹಾಗೂ ಇನ್ನೂರ ಐವತ್ತು ಮೀಟರ್ ಡಾಂಬರೀಕರಣಗೊಂಡ ರಸ್ತೆ ಉದ್ಘಾಟನೆಗೊಂಡಿದೆ. ಮಾರ್ಚ್ ತಿಂಗಳಲ್ಲಿ ಕಾಮಗಾರಿ ಆರಂಭಗೊಂಡು ಏಪ್ರಿಲ್ ತಿಂಗಳಿನಲ್ಲಿ ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಪೂರ್ಣಗೊಂಡಿದೆ. ವಿರಾಜಪೇಟೆ ಕ್ಷೇತ್ರದಲ್ಲಿ ಕೈಗೊಂಡಿರುವ ಕಾಮಗಾರಿಗಳು ಸಮಯಕ್ಕೆ ಸರಿಯಾಗಿ ಹಾಗೂ ಗುಣಮಟ್ಟವಾಗಿ ಪೂರ್ಣಗೊಳ್ಳಬೇಕು ಎಂಬ ಉದ್ದೇಶ ತಮ್ಮದಾಗಿದೆ ಎಂದರಲ್ಲದೆ, ಈ ಭಾಗದಲ್ಲಿ ಮೂವತ್ತು ಲಕ್ಷ ವೆಚ್ಚದ ಮತ್ತೊಂದು ಕಾಮಗಾರಿ ಪೂರ್ಣಗೊಳ್ಳಬೇಕಿದೆ ಎಂದರು.
ಮದಿ ಬಿಡು, ಮದಿ ಮದಿ ಮಧ್ಯಾಹ್ನ.
ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಈ ರಸ್ತೆ ಕಾಮಗಾರಿಗೆ ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ. ಅದರಲ್ಲಿ ನೂರ ಅರುವತ್ತು ಮೀಟರನ್ನು ಕಾಂಕ್ರೀಟ್ ರಸ್ತೆ ಮಾಡಿ ಮುನ್ನೂರ ಐವತ್ತು ಮೀಟರನ್ನು ಡಾಂಬರೀಕರಣ ಮಾಡಿ ಇವತ್ತು ಕಾಮಗಾರಿ ಪೂರ್ಣಗೊಂಡು ನಾವು ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಭಾಳ ಚೆನ್ನಾಗಿ ಮತ್ತು ಗುಣಮಟ್ಟವಾಗಿ ಈ ರಸ್ತೆಯ ನಿರ್ಮಾಣವನ್ನು ಗುತ್ತಿಗೆದಾರರಾದಂಥ ಮುದ್ದಪ್ಪನವರು ಮಾಡಿದ್ದಾರೆ. ಹಾಗೆಯೇ ನಾವು ಸಮಯಕ್ಕೆ ಸರಿಯಾಗಿ, ಭಾಳ ಮುಖ್ಯವಾಗಿ ಮಾರ್ಚ್ ಕೊನೆಯಲ್ಲಿ ಇದನ್ನು ಪ್ರಾರಂಭ ಮಾಡಿರುವಂಥದ್ದು. ಏಪ್ರಿಲ್ ತಿಂಗಳಲ್ಲಿ ಇದು ಪೂರ್ಣಗೊಂಡಿದೆ. ಇವತ್ತು ನಾವು ಇದನ್ನು ಉದ್ಘಾಟನೆಯನ್ನು ಕೂಡ ಮಾಡಿದ್ದೇವೆ. ಅಂದರೆ ನಾ ಇವತ್ತು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇರುವಂಥ ಕಾಮಗಾರಿಗಳಿಗೆ ಒತ್ತು ಏನು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ, ಸಮಯಕ್ಕೆ ಸರಿಯಾಗಿ ಆಗಬೇಕು ಮತ್ತು ಗುಣಮಟ್ಟವಾಗಿ ಆಗಬೇಕು ಅಂತ. ಅದೆರಡನ್ನೂ ಕೂಡ ಈ ರೋಡ್ನಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದರಿಂದ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ರಸ್ತೆಯನ್ನು ಕೂಡ ಜನರು ಬಳಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದೇ ಭಾಗದಲ್ಲಿ ಈಗ ಇದು ಮೂವತ್ತು ಲಕ್ಷ ಅಲ್ಲದೆ ಇನ್ನೂ ಒಂದು ಮೂವತ್ತು ಲಕ್ಷದ ಕಾಮಗಾರಿಯನ್ನು ಕೂಡ ಮಾಡಿದ್ದೀವಿ.
ಇಪ್ಪತ್ತೈದು ಪ್ಲಸ್ ಐದು
ಇಪ್ಪತ್ತೈದು ಮತ್ತು ಐದು ಲಕ್ಷ, ಸೊ ಅದರಿಂದ ಅರುವತ್ತು ಲಕ್ಷದ ಕಾಮಗಾರಿ ಈಗ ಕಳೆದ ಒಂದು ವರ್ಷದ ಒಳಗೆ ಇಲ್ಲಿ ಈ ಭಾಗದಲ್ಲಿ ಈ ರಸ್ತೆ ಕಾಮಗಾರಿ ಈ ರಸ್ತೆ ಕಾಮಗಾರಿ ಆಗಿದೆ.
ಮೊದಲಾಗಿದೆ ಈ ರಸ್ತೆ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ವಿಶೇಷ ಅನುದಾನದಡಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಭಿವೃದ್ಧಿಗೊಂಡ ಗೋಣಿಕೊಪ್ಪ ಬೈಪಾಸ್ ರಸ್ತೆಯನ್ನ ಶಾಸಕ ಎಎಸ್ ಪೊನ್ನಣ್ಣ ಉದ್ಘಾಟಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ಕಳೆದ ಎರಡು ಮೂರು ವರ್ಷಗಳಿಂದ ಈ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದು, ಇದೀಗ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಏಳು ಮೀಟರ್ ಅಗಲ ಮತ್ತು ನೂರ ಅರವತ್ತು ಮೀಟರ್ ಉದ್ದದ ಕಾಂಕ್ರೀಟ್ ರಸ್ತೆ ಹಾಗೂ ಸ್ವಲ್ಪ ಮಟ್ಟಿನ ಡಾಂಬರೀಕೃತ ರಸ್ತೆ ನಿರ್ಮಿಸಲಾಗಿದೆ. ರಸ್ತೆ ಕಾಮಗಾರಿಯನ್ನ ಗುಣಮಟ್ಟ ಹಾಗೂ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲಾಗಿದೆ. ಕಾಮಗಾರಿಯನ್ನ ಪೂರ್ಣಗೊಳಿಸುವ ಉದ್ದೇಶದಿಂದ ಈ ರಸ್ತೆಯನ್ನ ಸ್ವಲ್ಪ ಕಾಲ ಮುಚ್ಚಲಾಗಿತ್ತು. ಇದರಿಂದಾಗಿ ಗೋಣಿಕೊಪ್ಪಲಿನಲ್ಲಿ ಟ್ರಾಫಿಕ್ ಸಮಸ್ಯೆ ಎದುರಿಸಬೇಕಾಯಿತು. ಇದೀಗ ಬೈಪಾಸ್ ರಸ್ತೆ ಉದ್ಘಾಟನೆಗೊಂಡಿದ್ದು, ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡುವುದರಿಂದ ಗೋಣಿಕೊಪ್ಪಲಿನ ಟ್ರಾಫಿಕ್ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಬಹುದು ಎಂದರು.
ಬೈಪಾಸ್ ರಸ್ತೆ ಭಾಳ ಒಂದು ಮುಖ್ಯವಾದಂಥ, ಈ ಭಾಗದಲ್ಲಿ ದಟ್ಟವಾದಂಥ ವಾಹನ ಸಂಚಾರಕ್ಕೆ ಬೇಕಾಗಿರುವಂಥ ಈ ರಸ್ತೆ ಕಳೆದ ಎರಡು ಮೂರು ವರ್ಷಗಳಿಂದ ಭಾಳ ಹದಗೆಟ್ಟಿತ್ತು. ಅದರಿಂದ ಇದನ್ನು ದುರಸ್ತಿಪಡಿಸಬೇಕು ಅಂಥೇಳಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಒಂದು ವಿಶೇಷ ಅನುದಾನ ನಲವತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟು ಇಲ್ಲಿ ನೂರ ಅರವತ್ತು ಮೀಟರ್, ಅಂದರೆ ಏಳು ಮೀಟರ್ ಅಗಲ, ನೂರ ಅರವತ್ತು ಮೀಟ್ರ್ ಉದ್ದದ ಕಾಂಕ್ರೀಟ್ಕರಣ, ಮತ್ತೊಂದು ಸ್ವಲ್ಪ ಉದ್ದದ ಡಾಂಬರೀಕರಣ ಮಾಡಿ ಈ ರಸ್ತೆಯ ದುರಸ್ತಿಯನ್ನು ಕಾಮಗಾರಿನ ಮಾಡಲಾಗಿದೆ. ಈ ಕಾಮಗಾರಿ ಕೂಡ ಭಾಳ ಗುಣಮಟ್ಟವಾಗಿ ಮತ್ತು ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡಿದೆ. ಇಲ್ಲಿ ನಾವು ಕಳೆದ ದಿವಸಗಳಿಂದ ಗೋಣಿಕೊಪ್ಪಲ್ ಭಾಗದಲ್ಲಿ ಹೆಚ್ಚು ವಾಹನಗಳ ಈ ಟ್ರಾಫಿಕ್ ಜಾಮನ್ನು ಕೂಡ ನೋಡ್ತಾ ಇದ್ವಿ. ಅದಕ್ಕೆ ಒಂದು ಕಾರಣ ಏನು ಅಂತ ಹೇಳಿದರೆ, ಈ ರಸ್ತೆಯನ್ನು ಮುಚ್ಚಬೇಕಾಗಿತ್ತು.
ಕಾಮಗಾರಿ ಮಾಡಲಿಕ್ಕೆ ಇವತ್ತು ಪೂರ್ಣ ಆಗಿದೆ. ಇವತ್ತಿಂದ ಈ ಬೈಪಾಸ್ ರಸ್ತೆಯಲ್ಲೂ ಕೂಡ ವಾಹನ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಇದರಿಂದ ಬಹುಶಃ ಟ್ರಾಫಿಕ್ ಜಾಮ್ ಕೂಡ ಕಮ್ಮಿ ಆಗ್ಬೋದು. ಆದರೆ ಭಾಳ ಅವಶ್ಯಕವಾದಂಥ ಈ ರಸ್ತೆಯ ಕಾಮಗಾರಿಯನ್ನು ಚೆನ್ನಾಗಿ ಪೂರ್ಣಗೊಳಿಸಿದ್ದಾರೆ.
ಈ ಸಂದರ್ಭ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪ, ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಎಂ ಮಂಜುಳಾ, ಸದಸ್ಯ ಚೆಪ್ಪುಡಿರ ಧ್ಯಾನ್ ಸುಬ್ಬಯ್ಯ, ಸ್ನೇಕ್ ಶರತ್ ಕಾಂತ್, ರಾಮದಾಸ್, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಪೊನ್ನಂಪೇಟೆ ತಾಲೂಕು ಸೇವಾದಳ ಬ್ಲಾಕ್ ಅಧ್ಯಕ್ಷ ಪಿಜಿ ರಾಜಶೇಖರ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯೆ ನೂರೆರ ಪದವಿ ಧನ್ಯ, ಹಾತೂರು ಕಾಂಗ್ರೆಸ್ ವಲಯ ಕಾರ್ಯದರ್ಶಿ ಮಧುಸೂದನ್, ಪ್ರೀತಂ, ಹರೀಶ್, ಅಂಕಿತ್ ಪೊನ್ನಪ್ಪ, ಶಿವಾಜಿ, ಕಾಂಗ್ರೆಸ್ ಪ್ರಮುಖರು ಹಾಗೂ ಸ್ಥಳೀಯರು ಮತ್ತು ಗುತ್ತಿಗೆದಾರರಾದ ಕಾಡಿಮಾಡ ಮುತ್ತಣ್ಣ, ಭರತ್ ಇದ್ರು. T V one news, Cheppudira Roshan, Ponnampet.